ನಾನು ತುಂಬ ಮಿಸ್ ಮಾಡ್ಕೊತೀನಿ ಸರ್ ನಾವು ಅವರು ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಟ್ಟಿದ್ರು ಅಷ್ಟೇ ಮಿಸ್ ಮಾಡ್ಕೊತೀನಿ ತುಂಬ ಅವರು ಫ್ಯಾನ್ಸ್ ನಾನು ಒಬ್ಬ ಫ್ಯಾನ್ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಸರ್ ಬಂದೆ ಸರ್ ಆಲ್ ಅಬೀಡಿಂಗ್ ಫುಲ್ ಪ್ಲೀಸ್ ಬೇಗ ಬರಲಿ ಅಂತ ನನಗೆ ಲಾ ಮೇಲೆ ನಂಬಿಕೆ ನೀವು ಆದಷ್ಟು ಬೇಗ ಹೊರಗೆ ಬರ್ತೀನಿ ಮೇಡಮ್ ಇದು ತುಂಬ ದಿನಗಳ ನಂತರ ತಾವು ಕಂಡು ಹೋಗಿದ್ದೆ ದರ್ಶನ್ ಸರ್ನ್ನ ನೋಡೋಕ್ ಬಂದಿಲ್ಲ ಅರೋ ಯಾವಾಗಲೂ ಅಂತಿದ್ರು ಇವತ್ತು ಭೇಟಿ ಮಾಡಿದ್ರಿ ಜೊತೆಗೆ ನೀವು ಕೂಡ ಒಂದು ಮೆಸೇಜನ್ನು ಹಾಕಿದ್ರಿ ಹಿಂದೆ ಕೂಡ ನಾನು ಅವ್ರ ಯಾವತ್ತು ಕೂಡ ಜೊತೆಗೆ ಇರ್ತೀನಿ ಅವ್ರು ತಪ್ಪು ಮಾಡಿದ್ರೆ ತಪ್ಪು ತಪ್ಪು ಇಲ್ಲ ಅಂತ ಹೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿ ಒಂದು ನಾವು ಕೊಯ್ದು ಮೆಸೇಜ್ ಕೂಡ ಹಾಕಿದ್ರಿ ಹಿಂದೆ ಇವತ್ತು ಭೇಟಿ ಆಗಿ ನನಗೆ ಹಾನೆಸ್ಟ್ಲಿ ಹೇಳ್ತೀನಿ ಬಂದಿಲ್ಲ ನೋಡೋದಿಕ್ ಬಂದಿಲ್ಲ ಹಾಗೆ ಹೀಗೆ ಅಂತ ರಾಜನ ರಾಜನ್ ಥರನೇ ನೋಡೋದಕ್ಕೆ ಇಷ್ಟ ನನಗೆ ಬಟ್ ಯಾಕೋ ಮನ್ಸು ತಡೆಯಲೇ ಇಲ್ಲ ಸೊ ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ ಅಂದಾಗ ಇಟ್ಸ್ ಬೆಟರ್ ಲೆಟ್ ಮಿ ಗೋ ಹಿಮ್ ಆ್ಯಂಡ್ ಕಮ್ ಅಂತ ಅನಿಸ್ತು ಐ ಜಸ್ಟ್ ಕೇಮ್ ಆ್ಯಂಡ್ ನೋಡಿ ಸ್ವಲ್ಪ ನಿರಾಳ ಆಯಿತು ಆ್ಯಂಡ್ ಪ್ರಮುಖವಾಗಿ ಅವ್ರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡೆ ಸೊ ಇಸ್ ವೆರಿ ಹೆಲ್ದಿ ಇಸ್ ವೆರಿ ಫೈನ್ ಏನು ಹೇಳಿದ್ರು ಏನು ಹೇಳಿದ್ರು ಏನು ಇಲ್ಲ ತುಂಬ ಹೊತ್ತು ಅರ್ಧ ಗಂಟೆ ಇದ್ರಿ ಮಾತುಕತೆ ಎಲ್ಲ ಆಯ್ತು ಏನಾದ್ರೂ ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದ್ರೂ ಮಾತಾಡಿದ ಅದು ಸರ್ ಬಂದ್ಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ ಸೊ ನಾವು ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ ಲೆಟ್ ಹಿಮ್ ಕಮ್ ಸೊ ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ ಲೆಟ್ ಹಿಮ್ ಸ್ಪೀಕ್ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಸರ್ ನಾವು ಕೂಡ ಭಾವಗ್ರಾದಂಗಿದ್ರಿ ಮೇಡಮ್ ಏನ್ ಮಾಡಿ ನಾವೊಂದು ಮಾತು ಹೇಳಲಾ ನಾನು ಅವರ ಒಂದು ಬ್ಯಾನರ್ ಇಂದ ಬಂದು ನನ್ನನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ದರ್ಶನ್ ಸರ್ ಆ್ಯಂಡ್ ಇವತ್ತು ನನ್ಗೆ ಏನೇ ಅದು ದರ್ಶನ್ ಇಂದ ಅವತ್ತು ಅವತ್ತು ಒಂದು ಮಾತು ಅವ್ರು ಏನಾದ್ರು ನೋ ಅಂತ ಹೇಳಿದ್ರೆ ಪ್ರಾಬಬ್ಲಿ ಇವತ್ತು ರಚಿತಾರಾಮ್ ರಚಿತಾರಾಮ್ ಆಗಕ್ ಬಿಂದಾರಾಮ್ ರಚಿತಾರಾಮ್ ಆಗಕಾಕ್ತಾರಲ್ಲ ಸೊ ನನ್ನ ಒಂದು ರಿಗಾರ್ಡ್ಸ್ ನನ್ನ ನನ್ನ ಕುಟುಂಬ ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ ನನ್ನ ಮೇಲಿದೆ ಸೊ ಎಸ್